ನೋಡು, ಏನಂದೆ ನೀನು?
ಬಂಗಾರೇ ಬಂಗಾರೇ,
ಇದ್ದಿದ್ದೇ ಎರಡು ಪೀಸು, ಇದ್ಯಾವ್ದು ವಾಯ್ಸು? ಯಪ್ಪ ನಮ್ಮಪ್ಪ!
ಆ ಅಯ್ಯೋ, ಆ ಬೂದಿ ಬಡ್ಡಿ ಮಗ ಬಂದ್ಬಿಟ್ಟೆ, ನನ್ನ ಚುಚ್ಚಿ ಸಾಯ್ಸ್ಬಿಡ್ತೆ. ಎಲ್ಲಾರ ಹೌಸು ಮಗರೇ, ಅಯ್ಯೋ ಮಗರೇ, ಎಲ್ಲಾರ ಹೌಸು ಮಗರೇ, ಚುಚ್ಚಿ ಸಾಯ್ಸ್ಬಿಡ್ತೆ ಬೂದಿ ಬಡ್ಡಿ ಮಗ.
ಏ ಮೂದೇವಿ, ಎಲ್ಲಾದ್ರೂ ಅವಸ್ಕೊಂಡ್ರೆ ಲಗ್ದೊಳಗ ಅವಸ್ಕೊಳ್ಳಿ.
ಅಯ್ಯೋ ಅಯ್ಯೋ ಮಗರೇ, ಎಲ್ಲಾರ ಹೌಸು ಮಗರೇ ಮೊದ್ಲು. ಅಯ್ಯೋ ಎಲ್ಲ ಹೋದಾನಪ್ಪ.
ಈಗಾಗ್ಲೇ ಒಬ್ಬ ಕೆಳಗವನು, ಇವ್ನು ಎಲ್ಲಪ್ಪ ಹಾಕನೆ?
ಅಯ್ಯೋ ಅಯ್ಯೋ ಮಗರಿ, ಎಲ್ಲಾರ ದಾರಿ ಹುಡ್ತು ಮಗರೇ.
ಓ ಇರೋ ಮೂದೇವಿ, ಇರೋ ಮೂದೇವಿ, ಬಾ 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 ಬಾ, ಹತ್ತು ಮೇಲೆ
ಅಯ್ಯೋ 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 ಮಗರೇ, ಇಲ್ಲ ಆಯ್ತಲ್ಲ ಮಗರೇ. ಅಯ್ಯೋ ಮಗರೇ,
ಏಯ್ ಮೇಲತ್ತು ಮೇಲತ್ತು, ಹಂಗೇರು ಹಂಗೇರು ಹಿಂಗೇರು, ಅಳ್ಳಾಡಿದ್ರೆ ಗುದ್ಬಿಡ್ತೀನಿ.
ಹೊರಗಿಳ್ಬಿಡಿ ಕಣವು.
ಆ ಇವನ್ಗೆ ಟೋಪಿ ಬೇರೆ ಕೇಳು.
ಅಯ್ಯೋ
ಏನೋ ಗಾಬ್ರಿಲಿದ್ದಂಗಿದ್ಯಲ್ಲವ, ಏನಾಯ್ತವ
ಅಯ್ಯೋ ಗಾಬ್ರಿನ ಏನಿಲ್ವಲ್ಲಪ್ಪಯ್ಯ, ಚೆನ್ನಾಗೇ ಇದ್ದೀನಲ್ಲ.
ಏನಾಯ್ತವ? ಅಲ್ಲ ಕಣವ, ಮಳೆ ಎಲ್ಲ ಮಳೆ ಇಲ್ದೆ ಬೆಳೆ ಎಲ್ಲ ಒಣಗೋಗಿ ಸಾರ್ಗಾಗೋದು.
ಆ ಹ್ಮ್ ಹೌದು ಕಣಪ್ಪಯ್ಯ.
ಮಳೆ ಇಲ್ದೆ ಬೆಳೆ ಇಲ್ಲ.
ಹ್ಮ್
ಹಿಂಗಾದ್ರೆ ಪ್ರಪಂಚದ ಮೇಲೆ ನಮ್ಮಂತಿಯವರು ಬದುಕುದು ಹೆಂಗವ್ವ? ಈಗಿನ ಕಾಲ ಜನ ಸರಿ ಇಲ್ಲ.
ಹ್ಮ್
ಆ ಮಳೆನೂ ಹಂಗೆ ಆಡ್ತಾರೆ.
ಹ್ಮ್
ಏನ್ ಮಾಡೋದು? ಬೆಳೆ ಇಲ್ದೆ ನಮ್ಮಂತಿಯವರು ಬಡ ಬಗ್ರು ಕೆರೆನೋ ಬಾವಿನೋ ನೋಡ್ಕೋಬೇಕಾಯ್ತದೆ. ಇಲ್ಲರ ಹಣನೂ ಆಸ್ತಿನೂ ಆ ಮೇಲಿರುನೇ ಕೊಡ್ಬೇಕಾಯ್ತದೆ ಕಣವ.
ಎಲ್ಲಾನು ಮೇಲಿರೋನ ಕೊಟ್ರೆ ಕೆಳಗಿರೋನ್ ಏನ್ ಕೊಡ್ತಾನ?
ಅಯ್ಯೋ, ಕಣ್ಣಕ್ ಬಂತು ಕಾಲಕ್ ಬಂತು, ಮಿಂಚಣ್ಣನ್ ಭಟ್ರು ಕಾಲ್ನುಗ್ ಬಂತು ಅಂತ ಅಂದಂಗೆ ಮಾವ ಎಲ್ಲಿರೋ ಕೆಳಗಿರೋನ್ ಹತ್ರ ಕೇಳಿರ್ಬೇಕಾರ ಮ್ಯಾಲಿರೋನ್ ಏನ್ ತಾನೇ ಕೊಟ್ಟಾನು?
ಎಲ್ಲ ಹಾಲು ನನ್ ಮಕ್ಕಳ ನನ್ನ ಮನೆಗೆ ಬಂದು ನನ್ನ ಮನೆಗೆ ಬಂದು ನನ್ನ ಮಗಳ ಜೊತೆ
ಅಯ್ಯೋ ಅಯ್ಯೋ ಅಯ್ಯೋ,
ಸಾರಿ ನನ್ನ ಮಕ್ಕಳ
ಚಪ್ಲಿ ಎಲ್ರ
ಏನಪ್ಪಯ್ಯ ಅಷ್ಟು ಜೋರಾಗಿ ಹೊಡ್ದೆ?
ಅಲ್ಲವ್ವ ಮಗಳೇ,
ಅವನಿನ್ನೂ ಉಚ್ಕತ ನಿಂತ್ಕೊಂಡು.
ನಾನೊಬ್ಬ ನೋಡಿದವ್ರಿಗೆ ಏನಂತ ಹೋಗ್ತಾರವ ನನ್ನ.
ಇಲ್ಲ.
ಯಾಕೆ ಎಂತ ಮಗಳು ಹುಟ್ಟಿದ್ಯವ? ಯಾಕೆ ಮಕ್ಕಳಿಗೆಲ್ರವ ಅದಕ್ಕೆ ನನ್ನ ಮಕ್ಕಳಿಗೆ ರಪ್ಪ ರಪ್ಪ ಅಂತ ಗೊತ್ತು. ಇಲ್ಲಿ ತಾತ ಕಾಣ್ತಿದೆ ಕಣ್ಣಿಗೆ ಅವ್ರ ತಿಥಿ ಮಾಡ್ಬಿಡ್ತೀನಿ.
ಪಾಪ. ಪಾಪ, ಅದ್ ಎಲ್ ಎಲ್ಲೆಲ್ಲಿ ಬಾಸುಂಡೆ ಬಂದಿರ್ತಾವೋ ಏನೋ. ಆಯ್ತು ಬಿಡಪ್ಪಯ್ಯ.
ನಿನಗೆ ಗಿಡಿಗೆ ಹೇಳ್ದಂಗೆ ಹೇಳ್ದೆ, ಕೇಳುದಿಲ್ವಲ್ಲವ?
ಇಲ್ಲ.
ಇನ್ನೇನು ಮಾಡುದಿಲ್ಲ ನಾನು. ಕಾಲು ಕೈಯ ಮುರಿದು ಕೂಡ ಹಾಕ್ಬಿಡ್ತೀನಿ ಮನೆ ಒಳಗೆ.
ಇಲ್ಲಪ್ಪಯ್ಯ, ಇನ್ಮೇಲೆ ನೀನ್ ಹೇಳ್ದಾಗೆ ಕೇಳ್ತೀನಿ, ಯಾರ ಸವಸಕ್ಕೂ ಹೋಗೋದಿಲ್ಲ. ನಿನ್ ಮೇಲೆ ಆಣೆ.
ಆಯ್ತು, ನಡೀತಾವ.